Which is our national vegetable? ಕಡೆ ಮಕ್ಕಳು ವಾಕಿಂಗ್ನ ಶುರು ಮಾಡಲೇಬೇಕು. ಪೊಮೊಗ್ರಾನೇಟ ಎಂತ ಪೊಮೊಗ್ರಾನೇಟ ನಲ್ಲಿ ಅದು ಮಗು ನಡೀತಿಲ್ಲ ಅಂತಂದ್ರೆ I understand. ಅದೇ ಇದೈತಲ್ಲ ಒಂದು ರೈಮಲ್ಲಿ, ಬೇಕೇ ಬೇಕೇ ತರಕಾರಿಯಲ್ಲಿ ಒರಟು ಚರ್ಮದ ಆಗಲಕಾಯಿ. ಯಾಕೆ ಮಕ್ಕಳು Late ಆಗುತ್ತೆ ಅಂತಂದ್ರೆ,
ಅಯ್ಯಯ್ಯಯ್ಯ, ಮೊಲದ ಮರಿ ಹಿಂಗೆ ಹೇಳೋದು.
What is your name? ಈ ರೀತಿ ಒಂದೊಂದು ಮಕ್ಳುಗಳು ಒಂದೊಂದು ಡಿಫ್ರೆಂಟ್ ಆಗಿರ್ತಾರೆ. ಡ್ರಾಮಾ ಮಾಡ್ತೀರಾ?
ಕಾಯಿ.
ಅಂದರೆ 18 ತಿಂಗಳವರೆಗೂ ವಾಕಿಂಗ್ನ ಶುರು ಮಾಡಬೇಕಾಗಿರುವಂತಹ ಐಡಿಯಲ್ ಏಜ್ ಏನು ಅಂತಂದರೆ,
ತಕ್ಕ ಕಾಯಿ.
ಡಾಕ್ಟರ್ಸ್ ಹತ್ರ ಮಗುನ ಕರ್ಕೊಂಡು ಹೋಗೋದು ತುಂಬ ಒಳ್ಳೆಯದು.
ಹಲೋ ಎವ್ರಿಬಡಿ, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗುಡ್ ಮಾರ್ನಿಂಗ್ ಹೇಳಬೇಕಾ, ಗುಡ್ ಆಫ್ಟರ್ನೂನ್ ಹೇಳಬೇಕಾ ಅಥವಾ ಗುಡ್ ನೈಟ್ ಹೇಳಬೇಕಾ ಗೊತ್ತಿಲ್ಲ. ಯಾವ ಟೈಮಲ್ಲಿ ನೀವು ವೀಡಿಯೋಸ್ನ ನೋಡ್ತಿದ್ದೀರಾ ಆ ಸಮಯಕ್ಕೆ ನನ್ನ ವಿಶಸ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಶುಕ್ರವಾರದ ವ್ಲಾಗ್. ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ, ಸ್ನಾನಕ್ಕಿಂತ ಮುಂಚೆ ನನ್ನ ಕೆಲಸಗಳಿರತ್ತೆ, ಮನೆ ಕೆಲಸ, ಅದನ್ನೆಲ್ಲ ಮುಗಿಸ್ಕೊಂಡು ನಾನು ರೆಡಿಯಾಗಿ ಅದಿತಿನ ರೆಡಿ ಮಾಡ್ತಿದ್ದೀನಿ. ಮಕ್ಕಳಿಗೆ ಈ ಒಂದು ವಿಂಟರ್ ಟೈಮಲ್ಲಿ ತುಂಬ ಚೆನ್ನಾಗಿ ಅವರ ಸ್ಕಿನ್ನ ಪ್ಯಾಂಪ್ರಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂತಂದರೆ ತುಂಬ ಡ್ರೈನೆಸ್ ಆಗುತ್ತೆ. ಸಾಕಷ್ಟು ಜನ ಸ್ಟೋರೀಸ್ಗೆ ಅಪ್ಲೋಡ್ ಮಾಡಿದಾಗ ಕೇಳ್ತಿರ್ತೀರ, ಅದಿತಿಗೆ ಡ್ರೈನೆಸ್ ಆಗಿಲ್ಲ, ಏನು ನೀವು ಟಿಪ್ಸ್ನ ಫಾಲೋ ಮಾಡ್ತೀರಾ ಅಂತಂದರೆ, ನಾನು ಡೈಲಿ ಹಾಲು ಅಥವಾ ತುಪ್ಪನ ಅದಿತಿಗೆ ಅಪ್ಲೈ ಮಾಡೇ ಮಾಡ್ತೀನಿ. ಆ್ಯಂಡ್ ಎಣ್ಣೆ ಮಸಾಜ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಡೈಲಿ ಎಣ್ಣೆ ಮಸಾಜ್ ಮಾಡಿನೇ ಅದಿತಿಗೆ ಸ್ನಾನ ಮಾಡಿಸೋದು. ಇವತ್ತು ಅದಿತಿಗೆ ತಲೆಗೆ ಸ್ನಾನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸೊ ಮೈಗೇನೆ ಮಾಡಿಸ್ದೆ. ಆ್ಯಕ್ಚುಲಿ ಅದಿತಿಗೆ ಮೈ ಸ್ನಾನ ಅಂತಂದರೆ ತುಂಬ ಇಷ್ಟ, ತಲೆಗೆ ಬೇಡ ಅಂತ ಸ್ನಾನಕ್ಕಿಂತ ಹೋಗೋದಕ್ಕಿಂತ ಮುಂಚೆನೇ ಹೇಳಿರ್ತಾರೆ, ಮಮ್ಮ ಇವತ್ತೊಂದಿನ ಮೈಗೆ ಮಾಡಿಸ್ತೀರಾ ಅಂತ. ಪ್ರತಿದಿನ ಅವ್ರು ಅದನ್ನೇ ಹೇಳೋದು. ಸೊ ತಲೆಗೆ ಸ್ನಾನ ಅಂತಂದರೆ ಮಕ್ಳಿಗೆ ಸ್ವಲ್ಪ ಡಿಸ್ಕಂಫರ್ಟ್ ಇರುತ್ತೆ ಅಲ್ವಾ ಈ ವಯಸ್ಸಲ್ಲಿ. ಅದಿತಿಗೂ ಅದೇ ರೀತಿ. ಸೊ ನಾನು ಯೂಸ್ ಮಾಡ್ತಿರುವಂತಹ ಪ್ರಾಡಕ್ಟ್ಸ್ ಸೆಬಾಮೇಡ್. ಸೊ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಗಿದೆ. ಸೊ ಹುಟ್ಟಿದಾಗ್ಲಿಂದನೂ ಅದನ್ನೇ ಯೂಸ್ ಮಾಡ್ತಿದ್ದೀನಿ, ಯಾವುದೂ ಚೇಂಜಸ್ಸೇ ಇಲ್ಲ. ಬಾಡಿ ಲೋಷನ್ ಮಾತ್ರ ನಾನು ಚೇಂಜ್ ಮಾಡಿದೆ ಸೆಟಾಫಿಲ್ಗೆ. ಬಾಡಿ ಲೋಷನ್ಗೆ ವೆರಿ ರೀಸೆಂಟ್ಲಿ ಸೆಟಾಫಿಲ್ನ ಹಾಕ್ತಿದ್ದೀನಿ ಬಾಡಿ ಲೋಷನ್. ಯಾಕಂತಂದರೆ ಸೆಬಾಮೇಡು ಹಾಕಿದಾಗ ತುಂಬ ಮಾಯ್ಶ್ಚರೈಸ್ಡ್ ಅಂತ ಅನ್ನಿಸ್ತಿತ್ತು ಬಾಡಿ, ಕೈ ಕಾಲೆಲ್ಲ. ಆದರೆ ಆಮೇಲೆ ತುಂಬ ಡ್ರೈ ಅನ್ನಿಸ್ತಿತ್ತು, ಮಾಯ್ಶ್ಚರೈಸರ್ ಹಚ್ಚಿದೀವಿ ಥರ ಫೀಲೇ ಇರ್ತಿರ್ಲಿಲ್ಲ. ಬಟ್ ಸೆಟಾಫಿಲ್ ಅಂತೂ ತುಂಬ ಚೆನ್ನಾಗಿದೆ, ಅರೋಮಾನು ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಸೆಟಾಫಿಲ್. ಬಟ್ ಫೇಸ್ ಕ್ರೀಮ್ ಅಂತೂ ಸೆಬಾಮೇಡ್ನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ರೆಡಿ ಆಯಿತು ಅದಿತಿದೂ. ಸೊ ಬ್ರೇಕ್ಫಾಸ್ಟ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಅದಿತಿಗೆ ಆಮೇಲೆ ಹೇರ್ ಸ್ಟೈಲ್ ಹಾಕೋಣ ಅಂತ ಅಂದ್ಬಿಟ್ಟು ಸ್ನಾನ ಮಾಡೋದಕ್ಕಿಂತ ಮುಂಚೆ ನಾನು ಇದೇ ರೀತಿ ಅದಿತಿಗೆ ಗಂಟು ಥರ ಕಟ್ಬಿಡ್ತೀನಿ. ಕೂದಲು ಎಲ್ಲ ನೆನೆಯೋದಿಲ್ಲ. ಆದ್ರೂ ಹಿಂದೆ ಎಲ್ಲ ಸ್ವಲ್ಪ ಬಿಚ್ಕೊಂಡಿರುತ್ತೆ, ಹಿಂದೆಗಡೆ ಸ್ವಲ್ಪ ಶಾರ್ಟ್ ಇದೆ, ಅದು ಬಂದ್ಬಿಡುತ್ತೆ. ಅದಿತಿನ ರೆಡಿ ಮಾಡಿದ ತಕ್ಷಣ ನಾನು ಅಡುಗೆ ಮನೆಗೆ ಹೋಗ್ತೀನಿ. ಯಾಕಂತಂದರೆ ಆಲ್ರೆಡಿ ನಾನು ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಸ್ನಾನ ಆಗಿದ ತಕ್ಷಣವೇ ನಾವು ಬಿಸಿ ಬಿಸಿ ಈ ರೀತಿ ಬಾತ್ಗಳೆಲ್ಲ ಮಾಡಬೇಕು ಅಂತಂದರೆ ಬಿಸಿ ಬಿಸಿ ತಿಂದ್ರೇ ಏನೋ ಒಂಥರ ನೆಮ್ಮದಿ. ಆರೋದ್ಮೇಲೆ ತಿನ್ನೋಕ್ಕೆ ತುಂಬ ಕಷ್ಟ ಆಗುತ್ತೆ. ನೆಲ್ಲಿಕಾಯಲ್ಲಿ ನಾನು ಒಂದು ಹೆಲ್ದಿ ಡ್ರಿಂಕ್ನ ಮಾಡ್ತಾಯಿದ್ದೀನಿ. ಮುಂಚೆಯಿಂದನೂ ಮಾಡ್ತಿದ್ದೀನಿ, ಅದು ಶೇರ್ ಮಾಡ್ಕೊಂಡಿಲ್ಲ, ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದನ್ನು ಅದಿತಿಗೂ ಕೊಡ್ತೀನಿ, ಕೃವಿ ಮತ್ತು ನಾನು ಎಲ್ಲರೂ ಕುಡಿತೀವಿ. ತುಂಬ ಒಳ್ಳೆಯದು. ಏನು ಬೆನಿಫಿಟ್ಸ್ ಅಂತ ನಾನು ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತೀನಿ. ಈಗ ಕುಕ್ಕರ್ಗೆ ಹಾಕಿ 2 ವಿಷಲ್ ಕೂಗ್ಸಿದ್ರೆ, ಇವತ್ತು ನಾನು ಮಾಡ್ತಿರೋದು ಕ್ಯಾಪ್ಸಿಕಮ್ ಬಾತ್, ನನ್ನ ಫೇವ್ರೆಟ್ ಇದು, ಕೃವಿಗೂ ಇಷ್ಟ. ಹಸಿ ಬಟಾಣಿ ಮೊನ್ನೆ ತಂದಿದ್ರಲ್ಲ, ಅದನ್ನು ಹಾಕಿದ್ದೀನಿ.
ನಾವಿನ ಚೆನ್ನಾಗಿ ಕಾಣ್ತೀನಾ?
ಏನಪ್ಪ ಚಿನ್ನಿ, ನಾನು ತಿಂಡಿ ಮಾಡಕ್ ಹೋದ್ರೆ ಈ ರೀತಿ ಮಾಡ್ಕೊಂಡಿದ್ಯಲ್ಲ ಮಗ್ನೆ.
ಚೆನ್ನಾಗಿ ಕಾಣ್ತಿದೆ ಅಂತ ಕೇಳ್ತಾರೆ.
ಕೇಳಿಸ್ತಿಲ್ಲ ನಂಗೆ, ಏನು ಹೇಳಿ? ಇಲ್ಲ ಇಲ್ಲ, ತಿರ್ಗಾ ಒರ್ಸ್ಕೋಬೇಡಿ. ಏನಂತ ಕೇಳಿದ್ರಿ ನೀವು? ಹಾಂ,
ಬಟ್ಟು ಇಟ್ಕೊಂಡಿಲ್ವ ಅಂತ ಕೇಳ್ತಿದ್ದಾರೆ.
ನೀವು ಬಟ್ಟೆ ಇಕ್ಕೊಳ್ಳಿ ಅಂತ ಯಾರು ಹೇಳಿದ್ದು? ಹಾಂ,
ನೀನೇ.
ನಾನು ಯಾವಾಗ ಹೇಳ್ದೆ ನಿಮಗೆ? ಬನ್ನಿ, ಇಲ್ಲ ಅದನ್ನು ವಾಶ್ ಮಾಡಬೇಕು.
ಆ.
ಹಂಗೆ ಇರ್ತೀರಾ ಇವತ್ತು? ಏನು ಪಾಪ, ಒಳ್ಳೆ ಮಹಾಕಾಳಿ ಥರ.
ಇಲ್ಲಿ.
ಅಲ್ಲ, ಡ್ಯಾಡ ಇಲ್ಲೇ ಇದ್ರು ತಾನೇ? ನಾನು ಕೇಳಿದ್ಕೆ ಏನಂದ್ರು ಡ್ಯಾಡ? ನಂಗೆ ಗೊತ್ತಿಲ್ಲ. ನಾನು ಇವಾಗ ದಯವಿಟ್ಟು ತಿಂಡಿ ಮಾಡಬೇಕು. ನಾನು ಆಲ್ರೆಡಿ ಸ್ಟವ್ ಹಚ್ಬಿಟ್ಟಿದ್ದೀನಿ. ಡ್ಯಾಡ ಹತ್ರನೇ ಫೇಸ್ ವಾಶ್ ಮಾಡಿಸ್ಕೊಂಡು ಸೋಪೆಲ್ಲ ಹಚ್ಚಿಸ್ಕೊಂಡು ಈಗ ಬಟ್ಟೆ ಎಲ್ಲ ನೆನೆಸ್ಕೊಂತೀರಾ, ತಿರ್ಗಾ ಎಲ್ಲ ಚೇಂಜ್ ಮಾಡಬೇಕು. ನೋಡಿ ಏನು ಮಾಡ್ತೀರಾ ನಂಗೆ ಗೊತ್ತಿಲ್ಲ. ಬಾಯ್. ಬಟ್ಟೆನು ಬೇಡ, ಬಟ್ಟೆ ಯಾರು ಹಚ್ಕೊ ಅಂತ ಹೇಳಿದ್ದು? ಒರ್ಸಿದ್ರ ಡ್ಯಾಡ? ತೋರಿಸಿ ಹೆಂಗೆ ಒರ್ಸಿದಾರೆ. ಕ್ರೀಮ್ ಹಚ್ಚಿಸ್ಕೊಂಡ್ರಾ? ಕ್ರೀಮ್ ಹಚ್ಚಿದ್ರೇನ್ರಿ? ಕ್ರೀಮ್ ಹಚ್ಚಿಸ್ಕೊಳ್ಳಿ, ಡ್ರೈ ಆಗುತ್ತೆ ಸ್ಕಿನ್ನು. ಡ್ಯಾಡಂಗೆ ಫೇಸ್ ಕ್ರೀಮ್ ಕೊಡಿ, ಹಚ್ತಾರೆ ಒಂದು ಸ್ವಲ್ಪ. ಮೂಗತ್ರ ಎಲ್ಲ ಹಂಗೆ ಇದೆ ನೋಡಿ.
ನೋಡಿದ್ರಿ ಅಲ್ಲ, ಅದಿತಿ ಈ ರೀತಿ ಮಾಡ್ಕೊಂಡ್ಬಿಟ್ಟಿದ್ರು. ಎಷ್ಟು ಫ್ರಸ್ಟ್ರೇಷನ್ ಆಯಿತು ಅಂತಂದರೆ ಕೋಪ ಬರುತ್ತೆ ಕೆಲವೊಂದು ಸಲ ಈ ರೀತಿ ಆದಾಗ, ಅಲ್ಲಿ ನೋಡ್ಲಾ ಇಲ್ಲಿ ನೋಡ್ಲಾ ಅಂತ. ಬಟ್ ಅದಿತಿ ಅಷ್ಟೇನೂ ತಕರಾರು ಮಾಡಲ್ಲ ಅಥವಾ ತುಂಬ ಟ್ಯಾಂಟ್ರಮ್ಸ್ ಎಲ್ಲ ಏನು ಮಾಡಲ್ಲ. ಬಟ್ ಕೆಲವೊಂದು ಸಲ ಈ ರೀತಿ ಆದಾಗ ತುಂಬ ಫ್ರಸ್ಟ್ರೇಷನ್ ಆಗಿಬಿಡುತ್ತೆ. ಆ್ಯಕ್ಚುಲಿ ನನಗೆ ಫ್ರಸ್ಟ್ರೇಷನ್ ಆಯಿತು. ಕೃವಿ ಹೇಳಿದ್ರು, ನಾನು ಮಾಡ್ತೀನಿ, ನೀನು ಟೆನ್ಷನ್ ತೊಗೊಳ್ಬೇಡ, ಸುಮ್ಮನೆ ಇರು ಅಂತ. ಬಟ್ ಟೆನ್ಷನ್ ಆಗಿದ್ದಂತೂ ನಿಜ. ಯಾಕಂತಂದರೆ ತಿರ್ಗಾ ಫೇಸ್ ಎಲ್ಲ ಒರೆಸ್ಬೇಕಾದ್ರೆ, ಮುಖ ತೊಳಿಬೇಕಂದ್ರೆ ಬಟ್ಟೆ ನೆನೆಯತ್ತೆ, ಬಟ್ಟೆ ಚೇಂಜ್ ಮಾಡಬೇಕು ಅಂತ ಎಲ್ಲ ಯೋಚನೆ ಮಾಡ್ತಿದ್ದೆ. ಆಮೇಲೆ ಕೃವಿನೇ ಹೇಗೋ ಸರಿ ಮಾಡ್ತೀನಿ ಅಂತ ಹೇಳಿದ್ರು. ಎಷ್ಟೋ ಸಮಾಧಾನ ಅನ್ನಿಸ್ತು. ಯೂಶಲಿ ಈ ರೀತಿ ಅಮ್ಮಂದಿರಿಗೆ ಎಷ್ಟು ಫ್ರಸ್ಟ್ರೇಷನ್ ಕಾಡುತ್ತೆ ಅಲ್ಲ, ನನಗೂ ತುಂಬ ಆಗುತ್ತೆ, ಸ್ಟ್ರೆಸ್ ಆಗುತ್ತೆ, ಕೋಪ ಬರುತ್ತೆ. ಬಟ್ ತುಂಬ ಕಂಟ್ರೋಲ್ ಮಾಡ್ಕೊಳ್ತೀನಿ. ಯಾಕಂತಂದರೆ ಆಲ್ ಆಫ್ ಎ ಸಡನ್ ನಮ್ಮ ರಿಯಾಕ್ಷನ್ಸು ಮಕ್ಕಳು ನೋಡ್ತಿರ್ತಾರೆ, ಅವರು ಅದೇ ರೀತಿ ರಿಯಾಕ್ಷನ್ ಮಾಡೋದಕ್ಕೆ ಕಲಿತಾರೆ. ಕ್ಯಾಪ್ಸಿಕಮ್ ರೈಸ್ನ ಮಾಡ್ತಿದ್ದೆ. ಅದಿತಿ ಆರಾಮಾಗಿ ಆಟ ಆಡ್ತಿರ್ತಾರೆ. ಬಟ್ ನಾನು ಅದಿತಿಯ ಮೇಲೆ ನನ್ನ ಕಣ್ಣು ಇದ್ದೇ ಇರುತ್ತೆ. ಯಾಕಂತಂದರೆ ಆಚೆ ಹೋಗ್ಬಿಟ್ಟು ಕಾಲು ಹಾಕ್ಕೊಂಡು ನಿಂತಿರ್ತಾರೆ. ನಮ್ಮ ಮನೆ ಮುಂದೆ ಗ್ರಿಲ್ ಇದೆ. ಸೊ ಅಲ್ಲೆಲ್ಲ ಮಕ್ಕಳನ್ನ ಎಷ್ಟು ಹುಷಾರಾಗಿ ನೋಡ್ಕೊಂಡ್ರೂ ಅಷ್ಟು ಕಷ್ಟನೇ ಅಂತ ಕೆಲವೊಂದು ಸಲ ಅನಿಸುತ್ತೆ.
ಮಾಡ್ತೀಯಮ್ಮ?
ಏನಪ್ಪ?
ಏನ್ ಮಾಡ್ತೀಯ ಅಲ್ಲಿ?
ಮಮ್ಮು. ಮಮ್ಮು.
ಏನು?
ಏನು?
ಏನ್ ಮಾಡ್ತೀಯ?
ಮಮ್ಮು ಏನು ಮಮ್ಮುನಾ? ಕ್ಯಾಪ್ಸಿಕಮ್ ರೈಸ್ ತೋರಿಸ್ಬೇಕಾ?
ತೋರ್ಸು. ಅಕ್ಕಿ ತಂದಿಲ್ಲ.
ಹ್ಞೂ, ಅಕ್ಕಿ ತೊಳೆದಿದ್ದೀನಿ ನಾನು.
ಏನು?
ಅಕ್ಕಿ ತೊಳೆದಿದ್ದೀನಿ.
ಅನ್ನ.
ಟೇಸ್ಟ್ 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 ತಗೊಳ್ಳಿ. ನಿಮಗೆ ಟೇಸ್ಟ್.
ಕೈಗಲ್ಲ. ಹಾ.
ಹೆಂಗಿದೆ?
ಸೂಪರ್.
ಸೂಪರ್.
ಕೊಡು ಸ್ವಲ್ಪ.
ಸರಿ, ಕೂಚು.
ಅಣ್ಣ.
ಹ್ಞೂ.
ಅಣ್ಣ, ಇದು.
ಹಾಂ, ಅಕ್ಕಿ.
ಇನ್ನ.
ಅಕ್ಕಿ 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 ಅದು ಚಲ್ಬಿಡಿ.
ಇದ್ರಲ್ಲಿ ಏನೈತೆ?
ಹ್ಞೂ.
ಇದ್ರಲ್ಲಿ ಏನ್
ಅಕ್ಕಿ ಪಾಪ ಬಿಡಿ.
ಅದಿತಿ ಏನು ಮಾಡ್ತಿದ್ದೀರ ಮಮ್ಮ ಅಂತ ಯಾವಾಗಲೂ ಬಂದು ನೋಡೋದಕ್ಕೆ ಅವ್ರಿಗೆ ತುಂಬ ಇಷ್ಟ. ಸೊ ಕಿಚನ್ ಕೌಂಟರ್ ಹತ್ರ ಅದಿತಿನ ಕೂರಿಸ್ಕೊಂಡು ಈ ಹೆಲ್ದಿ ಡ್ರಿಂಕ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಹಾಕ್ಕೊಂಡಿರೋದು ನೆಲ್ಲಿಕಾಯಿ, ಸ್ವಲ್ಪ ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ, ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಆ್ಯಂಡ್ ಉಪ್ಪು ಹಾಕಿ ನೀರು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಇದನ್ನು ಸೋಸ್ಬಿಟ್ಟು ಕುಡಿದ್ರೆ ತುಂಬ ಒಳ್ಳೆಯದು. ಇದನ್ನು ಪ್ರೆಗ್ನೆಂಟ್ ಲೇಡೀಸ್ ಸಹ ಕುಡಿಬೋದು. ಅಂತಂದರೆ ನಾನೊಂದು ಹಾಫ್ ಗ್ಲಾಸಷ್ಟು ಕುಡಿತೀನಿ. ಇದರಿಂದ ವಿಟಮಿನ್ ಸಿ ತುಂಬ ಚೆನ್ನಾಗಿ ಸೇರುತ್ತೆ ಬಾಡಿಗೆ. ಆ್ಯಂಡ್ ವೆಯ್ಟ್ ಲಾಸ್ ಮಾಡ್ತಿರೋರ್ಗು ಇದು ತುಂಬ ಸಹಾಯ ಆಗುತ್ತೆ, ಜೀರ್ಣಶಕ್ತಿ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದು. ಇದನ್ನು ಕೃವಿ, ನಾನು ಮತ್ತು ಅದಿತಿ ಮೂರು ಜನನೂ ಕುಡಿತೀವಿ. ಮನೇಲಿರೋರು ಯಾರಿಗೂ ಈ ಒಂದು ಫ್ಲೇವರ್ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಮೂರು ಜನನೇ ಕುಡಿಯೋದು, ತುಂಬ ಒಳ್ಳೆಯದು. ಅದಿತಿಗೆ ಒಂದು 3-4 ಡೇಸಿಂದ ಅಭ್ಯಾಸ ಮಾಡ್ತಾಯಿದ್ದೀನಿ. ಸೊ ಅದಿತಿಗೆ ಇದು ಇಷ್ಟ ಆಗ್ತಿದೆ ಇವಾಗ.
ಒಂಚೂರು ಕುಡಿ, ಒಂಚೂರು ಕುಡಿ.
ಇಲ್ಲಿ.
ಒಂಚೂರು ಕುಡಿ ಮಗಳೇ.
ಬಾ.
ಚೆನ್ನಾಗಿದೆ, ಬಾ ಬಾ.
ಕುಡಿ.
ಬಾ.
ಅಂತ ಕುಡಿಬೇಕು.
ಬಾ. ಅದೇ ನೀಟಾಗು.
ಹೆಂಗಿದೆ ಮಗಳೇ ಜ್ಯೂಸು? ಅಭ್ಯಾಸ ಆಗ್ಬಿಟ್ಟಾ? ಸೂಪರ್.
ಬಾ ಬಾ ಬೇಗ.
ಅಯ್ಯೋ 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 ಅಯ್ಯೋ, ಮೊಲದ ಮರಿ ಹಿಂಗೆ ಆಡೋದು. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟ ಆಯ್ತಾ? ಅಭ್ಯಾಸ ಆಗ್ಬಿಟ್ಟೆ.
ಅಯ್ಯೋ.
ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಡ್ರಾಮಾ ಮಗ.
ತಗೊಳ್ಳಿ, ಒಂಚೂರು ಕುಡ್ಬಿಡು ಸಾಕು.
ಸಾಕು, ಡ್ಯಾಡ ಕುಡ್ಕೊಳ್ಳಿ ಮಿಕ್ಕಿದ್ದು. ಅದಿತಿ ಏನು ಕುಡ್ದಿದ್ದು ಇಷ್ಟೋ ತನಕ?
ಜ್ಯೂಸ್.
ಈ ರೀತಿ ಅದಿತಿ ಎಂಜಾಯ್ ಮಾಡಿಕೊಂಡು ಒಂದು 3-4 ಡೇಸಿಂದ ಕುಡಿತಾ ಇದ್ದಾರೆ. ಇನಿಷಿಯಲಿ ಕುಡಿಸೋದಕ್ಕೆ ತುಂಬ ಕಷ್ಟಪಟ್ಟೆ. ಬೇಡ ನನಗೆ ಬೇಡ, ಕಹಿ ಆಗುತ್ತೆ, ಒಂಥರ ಆಗುತ್ತೆ, ಬಾಯೆಲ್ಲ ಒಂಥರ ಆಗುತ್ತೆ ಅಂತ ಹೇಳ್ತಿದ್ರು. ಕುಕ್ಕರು ಕೂಗ್ತು, ಅಷ್ಟರಲ್ಲಿ ದೇವ್ರ ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನಾನು ದೇವ್ರ ಪೂಜೆ ಎಲ್ಲ ಮಾಡಿದೆ. ಅದಿತಿ ನಾನು ಏನೇನು ಮಾಡ್ತೀನೋ ಅದನ್ನೆಲ್ಲ ಇಮಿಟೇಟ್ ಮಾಡ್ತಾರೆ. ಕರ್ಪೂರ, ಆಮೇಲೆ ಮಂಗಳಾರತಿ ತೊಗೊಳ್ಳೋದಂತೆ, ಗಂಧದ ಕಡ್ಡಿ ಹಚ್ಚೋದಂತೆ, ಅದನ್ನೆಲ್ಲ ಇಮಿಟೇಟ್ ಮಾಡ್ತಾರೆ. ಮಕ್ಕಳು ನಾವು ಏನನ್ನು ಮಾಡ್ತೀವಿ, ಏನನ್ನು ನಮ್ಮ ಒಂದು ನಡವಳಿಕೆನ ನೋಡಿ ಅವರು ಕಲಿತಾ ಇರ್ತಾರೆ. ಸೊ ಪೂಜೆನೂ ಆಯಿತು, ಅಷ್ಟರಲ್ಲಿ ಕುಕ್ಕರ್ ವಿಷಲು ಸಹ ಬಿಟ್ಟಿರುತ್ತೆ. ಬ್ರೇಕ್ಫಾಸ್ಟ್ 3 ಜನನೂ ಮಾಡ್ಬೋದು ಅನ್ನೋದು ನನ್ನ ಒಂದು ಆರ್ಗನೈಸ್ಡ್ ಟೈಮ್ ಮ್ಯಾನೇಜ್ಮೆಂಟಲ್ಲಿ ಈ ರೀತಿ ಲಿಸ್ಟ್ ಇರುತ್ತೆ. ಸೊ ಅದಿತಿದು ಪೂಜೆ ಇನ್ನೂ ಆಗಿರಲಿಲ್ಲ. ನಾನು ಹೇಳ್ದೆ, ಅದಿತಿ ಬನ್ನಿ ಪಾಪು, ಪೂಜೆ ಎಲ್ಲ ಆಯಿತು, ಬನ್ನಿ ಮಮ್ಮು ತಿನ್ನೋಣ ಅಂತಂದರೆ, ಇರಿ ಮಮ್ಮ ಇನ್ನೊಂದು ಸ್ವಲ್ಪ ಪೂಜೆ ಮಾಡಬೇಕು ನಾನು ಅಂತ ಹೇಳ್ತಾಯಿದ್ರು. ಸೊ ಮಕ್ಕಳು ಅವ್ರ ಆಟದಲ್ಲೇ ಬ್ಯುಸಿ ಆಗಿಬಿಡ್ತಾರೆ. ಸೊ ಅದಿತಿಗೆ ನಾನು ಯಾವುದನ್ನು ಇದನ್ನು ಮಾಡಬೇಡ ಅದನ್ನು ಮಾಡಬೇಡ ಅಂತ ಯಾವುದಕ್ಕೂ ರಿಸ್ಟ್ರಿಕ್ಟ್ ಮಾಡೋದಿಲ್ಲ. ಸೇಫ್ಟಿ ಒಂದು ನೋಡ್ಕೊಳ್ಳೋಕ್ಕೆ ಅವ್ರಿಗೆ ಹೇಳ್ಕೊಡ್ತೀನಿ, ಅದಿತಿ ಸೇಫ್ ಆಗಿರಬೇಕು, ಅದು ಸುಡತ್ತೆ ಅಂತೆಲ್ಲ ಹೇಳ್ಕೊಟ್ಟಿರ್ತೀನಿ. ಆ್ಯಂಡ್ ಅವ್ರು ಏನೇನು ಮಾಡ್ತಿರ್ತಾರೆ ಅದ್ರ ಮೇಲೆ ಕಣ್ಣಂತೂ ಇದ್ದೇ ಇರುತ್ತೆ. ಯಾಕಂತಂದರೆ ಯಾವ ಸಮಯದಲ್ಲಿ ಮಕ್ಕಳು ಏನು ಆಪತ್ತು ಮಾಡ್ಕೊಳ್ತಾರೆ ಅನ್ನೋದೇ ಗೊತ್ತಾಗಲ್ಲ ಅಲ್ಲ. ಸೊ ಬ್ರೇಕ್ಫಾಸ್ಟ್ ರೆಡಿ ಆಗಿತ್ತು. ಯಮ್ಮಿ ಕ್ಯಾಪ್ಸಿಕಮ್ ರೈಸ್, ಬಟಾಣಿ ಹಾಕಿದ್ದೆಲ್ಲ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಬಿಸಿ ಬಿಸಿ ತಿನ್ನೋದ್ರಿಂದ ಈ ಪ್ರೆಗ್ನೆನ್ಸಿ ಟೈಮಲ್ಲಂತೂ ನಂಗೆ ಬಿಸಿ ಬಿಸಿ ತಿನ್ನಬೇಕು ಅಂತ ಅನಿಸುತ್ತೆ. ಮುಂಚೆ ಎಲ್ಲ ನಾನೇನು ಬಿಸಿ ಬಿಸಿ ಮಾಡ್ತಿರ್ಲಿಲ್ಲ, ಅಂದರೆ ಬಿಸಿ ಬಿಸಿ ಮಾಡ್ತಿರ್ಲಿಲ್ಲ ಅಂತಂದರೆ ಸ್ನಾನಕ್ಕಿಂತ ಮುಂಚೆ ಬ್ರೇಕ್ಫಾಸ್ಟ್ ಮಾಡಿ ಅದಾದಮೇಲೆ ಸ್ನಾನಕ್ಕೆ ಹೋಗಿ ಬ್ರೇಕ್ಫಾಸ್ಟ್ ಊಟ ಮಾಡಿ, ಅಂದರೆ ತಿಂಡಿ ತಿಂತಾಯಿದ್ವಿ. ಈಗ ಬಿಸಿ ಬಿಸಿ ತಿನ್ನಬೇಕು ಅಂತ ಅನಿಸುತ್ತೆ. ಇಲ್ಲ ಅಂತಂದರೆ ಆರೋಗ್ಯದ ತಿಂದರೆ ಏನೋ ಒಂಥರ ಹಿಡ್ಸೋದೇ ಇಲ್ಲ. ಅಂದರೆ ಈಗ ಊಟ ತಿಂಡಿ ಸೇರೋದೇ ಒಂಥರ ಹೆಚ್ಚಾಗ್ಬಿಟ್ಟಿದೆ. ಆ್ಯಂಡ್ ಏನು ಮಾಡೋದಪ್ಪ ಬೆಳಗ್ಗೆ ಎದ್ದು, ನಾಳೆಗೆ ಏನು ಮಾಡೋದು ಅಂತ ಇವತ್ತೇ ಯೋಚನೆ ಮಾಡ್ತಿರ್ತೀನಿ. ಸೊ ಅದಕ್ಕೋಸ್ಕರ ಆ ರೀತಿ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಬಿಸಿ ಬಿಸಿ ಮಾಡಿಬಿಟ್ರೆ ಬ್ರೇಕ್ಫಾಸ್ಟು ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಬ್ರೇಕ್ಫಾಸ್ಟ್ ಮಾಡ್ದಂಗೆ ನಂಗೆ ಅನಿಸುತ್ತೆ. ಮೂರು ಜನಕ್ಕೂ ಹಾಕೊಟ್ಟೆ. Aditi self feeding. So left hand Aditi ಜಾಸ್ತಿ ಯೂಸ್ ಮಾಡ್ತಾರೆ. ಲೆಫ್ಟ್ ಹ್ಯಾಂಡ್ ಮಕ್ಕಳು ಏನಕ್ಕೆ ಯೂಸ್ ಮಾಡ್ತಾರೆ, ಯೂಸ್ ಮಾಡಿದ್ರೆ ಒಳ್ಳೇದಾ, ಅದನ್ನು ಸ್ಟಾಪ್ ಮಾಡಬೇಕಾ ಅಂತ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನಲಲ್ಲಿ ಒಂದು ಲಾಂಗ್ ಡಿಟೇಲ್ ವೀಡಿಯೋ ಹಾಕಿದ್ದೀನಿ. ನೀವಿನ್ನೂ ಅದನ್ನು ಚೆಕ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ. ತಿಂಡಿ ಎಲ್ಲ ಆದಮೇಲೆ ಕೃವಿ ಹೊರಡ್ತಾರೆ. ನಾನು ಮಾತ್ರೆ ಎಲ್ಲ ಕುಡಿದು ಅಡುಗೆ ಮನೆಯಲ್ಲಿ ಮಿಕ್ಕಿರೋ ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ನೀಟ್ ಮಾಡಿಕೊಂಡು ರೂಮಿಗೆ ಬರ್ತೀವಿ. ಈಗ ನಮ್ಮ ಒಂದು ರೈಟ್ ಬ್ರೈನ್ ಎಜುಕೇಷನ್ ಶುರು ಆಗುತ್ತೆ, ರೈಟ್ ಬ್ರೈನ್ ಆ್ಯಕ್ಟಿವಿಟೀಸ್ ಶುರು ಆಗುತ್ತೆ.
ಹೇಳ್ತೀರಾ? Okay, start.
ಹ್ಞೂ.
ಏನು? Beetroot, good job.
Carrot.
Carrot, very good.
ಸೊಪ್ಪು.
ಸೊಪ್ಪು, ಮೆಂತ್ಯ ಸೊಪ್ಪು, ಫೆನುಗ್ರೀಕ್.
ಫೆನುಗ್ರೀಕ್. ಚಿಲ್ಲಿ.
ಹಾಂ.
ಚಿಲ್ಲಿ.
ನೋಡಿ ಏನು ಅಂತ ನಾನು ಹೊರ್ಕೊಂಡು ಕೂತ್ಕೋತೀನಿ. ಹಾಂ, ಏನಿದು?
ಶುಂಠಿ.
ಶುಂಠಿ, ವೆರಿ ಗುಡ್.
ಪೊಟ್ಯಾಟೊ.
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 ಇದೇನಿದು?
Lady finger.
Ladies finger, very good.
Ladies finger.
Bottle gourd.
Bottle gourd.
Next.
ಏನು?
ನೀವು ಹೇಳಿ. Radish.
Radish. Tomato.
Tomato ಅಲ್ಲ, ಟೊಮ್ಯಾಟೊ.
ಟೊಮೆಟೊ.
ನೆಕ್ಸ್ಟ್.
ಟೊಮೆಟೊ.
ಇದು?
ತರಕಾರಿ.
ತರಕಾರಿ, ಯಾವ ತರಕಾರಿ? ಬಿಟ್ಟರ್ ಗಾರ್ಡ್. ಅದೇ ಇದೈತಲ್ಲ ಒಂದು ರೈಮಲ್ಲಿ, ಬೇಕೇ ಬೇಕೇ ತರಕಾರಿಯಲ್ಲಿ, ಒರಟು ಚರ್ಮದ ಆಗಲಕಾಯಿ.
ಇದೆ.
ಇದೇನೆ. ಒರಟು ಚರ್ಮದ
ಒರಟು ಚರ್ಮದ
ಹಾಗಲಕಾಯಿ.
ಅದೇ.
ಇದು ಇದೇನಿದು ಇಲ್ಲಿ?
ಹಾಗಲಕಾಯಿ. ಚಿಲ್ಲಿ.
ಇದು ನೀವು ಚಿಲ್ಲಿ ನೋಡಬೇಡಿ, ಇದನ್ನ ನೋಡಿ. ಏನಿದು? ಬಜ್ಜಿಗೆ ತಕ್ಕ
ಬಜ್ಜಿಗೆ ತಕ್ಕ ಬದನೆಕಾಯಿ.
ಹಾ, ಬದನೆಕಾಯಿ, ಬ್ರಿಂಜಾಲ್.
ಬ್ರಿಂಜಾಲ್.
ಇದು?
ಚಿಲ್ಲಿ.
ಚಿಲ್ಲಿ. ಏನಂತ ಹೇಳ್ತೀವಿ ಇದು ಕನ್ನಡದಲ್ಲಿ?
ಚಿಲ್ಲಿ.
ಕನ್ನಡದಲ್ಲಿ ಏನಂತೀವಿ ಮೇಣ?
ಮನೆ.
ಶೇಂಗಾಕಾಯಿ.
Very good. ಇದು?
Lady finger.
Ladies finger ಅಲ್ಲ ಇದು, ಕ್ಲಸ್ಟರ್ ಬೀನ್ಸ್.
Beans.
ಇದು?
ಕಾರ್ನ್.
ಕಾರ್ನ್.
ನಾನು ತಿಂತೀನಿ ಕಾರ್ನ.
ಓಕೆ, ಸಂಜೆ ಮಾಡಿಕೊಡ್ತೀನಿ. ಇದು?
ಪೊಮೊನಟಿ.
ಪೊಮೊಗ್ರಾನೇಟಾ? ಎಂತ ಪೊಮೊಗ್ರಾನೇಟ? ಎಂತ ಇದು?
ಕೋ.
ಡಮ್.
ಡಮ್.
ಏನು ಡಮ್ ಅಂತ ಹೊಡಿಯೋದೇನು ನಾವು?
ಪಟಾಕಿ.
ಪಟಾಕಿನೂ ಡಮ್ ಅಂತ ಹೊಡಿತೀವಿ ಮಗ್ನೆ. ಬೆಳಿಗ್ಗೆ ಎದ್ದಿದ ತಕ್ಷಣ ಅದಿತಿ ಯಾವುದೋ ಒಂದು ಟ್ರೀ ನೋಡ್ತಾರಲ್ಲ, ಯಾವ ಟ್ರೀ ಅದು?
ಕೋಕೋನಟಿ.
ಯಾವುದು?
ಕೋಕೋನಟಿ.
ಕೊಕೊನಟ್ ಟ್ರೀಯಲ್ಲಿ ಕೊಕೊನಟ್ ಬರುತ್ತೆ. ನೆಕ್ಸ್ಟ್.
ಮಂತ್.
ಇದೇನಿದು?
ಏನು?
ಹೇಳಿ, ನೀವು ಹೇಳಿ. ಡ್ರಾಮಾ ಮಾಡ್ತೀರಾ? Pumpkin.
Pumpkin.
Which is our national vegetable?
Pumpkin.
Pumpkin. ಇದು?
ಕನ್ನಡ ಏನಂತೀವಿ?
ಕನ್ನಡದಲ್ಲಿ ಕುಂಬಳಕಾಯಿ ಅಂತ ಹೇಳ್ತೀವಿ. ಕುಂಬಳಕಾಯಿ.
ಅದೇನು?
ಇದು ಗಾರ್ಲಿಕ್. ಗಾರ್ಲಿಕ್, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಅಲ್ಲ.
ಇನ್ನೇನು?
ಗಾರ್ಲಿಕ್.
ಇದೇನು?
ಗಾರ್ಲಿಕ್ ಅದು.
ಇದು ಗಾರ್ಲಿಕ್ ಆಯಿತು. ಇದೇನಿದು?
ಗಾರ್ಲಿಕ್.
ಕಾಲಿಫ್ಲವರ್.
ಕಾಲಿಫ್ಲವರ್.
ಇದು?
ಸೊಪ್ಪ.
ಸೊಪ್ಪು. ಯಾವ ಸೊಪ್ಪು? ಸ್ಪಿನಾಚ್, ಪಾಲಕ್ ಸೊಪ್ಪು.
ಪಾಲಕ್ ಸೊಪ್ಪು.
ಇದು?
ಪಪ್ಪ.
ಸ್ವೀಟ್.
ಸ್ವೀಟ್.
Sweet potato.
Sweet ಪೊಟಾ.
ಇದು?
ಬ್ರೊಕೊಲಿ.
ಬೊಕೊಲಿ, ಬೊಕೊಲಿ, ಬ್ರೊಕೋಲಿ.
ಬಕ್ಕಲಿ.
ಇದು?
ಬಕ್ಕಿ. ಅದು ಬ್ರೊಕೊಲಿ.
ಇದೆಂತ?
ಕಾಯಿ.
ಮೊನ್ನೆ ಬಿಡಿಸಿದ್ವಲ್ಲ ನಾವು, ಏನು ಕಾಳದು?
ಕಾಳು.
ಏನು ಕಾಳು?
ಬಟಾಣಿ.
ಬಟಾಣಿ, ವೆರಿ ಗುಡ್. ಇನ್ನೊಂದಿದೆ.
ಆನಿಯನ್.
Onion, good job. Aditi's favourite. ಇವತ್ತು ಬೆಳಗ್ಗೆ ಮಮ್ಮು ಮಾಡಿದ್ನಲ್ಲ ನಾನು, ಏನು ರೈಸ್ ಮಾಡಿದ್ದೆ ಇವತ್ತು?
Capsicum.
Capsicum rice, correct. Next.
ಸೌತೆಕಾಯಿ.
ಸೌತೆಕಾಯಿ, ಕುಕುಂಬರ್.
ಸೌತೆಕಾಯಿ.
ಇದೆಂತ?
ಏನು?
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 ನೀವೇ ಹೇಳಿ ಏನು ಅಂತ. ಏನಿದು? ಕ್ಯಾಬ್.
ಕ್ಯಾಪ್.
ಹಾಂ.
ಕ್ಯಾಪ್.
ಏನು?
ಏನು?
ಏನು? ಕ್ಯಾಬೇಜ್.
ಕೆವೆ.
ಇದೆಂತ?
ಫ್ರೂಟ್. ಫ್ರೂಟ್.
ಫ್ರೂಟ್ ಅಲ್ಲ. ನೀವು ಸ್ಟ್ರೈನರಲ್ಲಿ ಹಿಂಗೆ ಇಟ್ಕೊಂಡು ಅಡುಗೆ ಮಾಡುವಾಗ ನಾನು ಹಿಂಗೆ ಆಟ ಆಡ್ತಿರ್ತೀರಲ್ಲ ಅಡುಗೆ ಮನೇಲಿ, ಇಲ್ಲೇ.
ಲೆ.
ಹಾಂ, ಇದು ಗೋಳಾಕಾರದ.
ಗೋಳಾಕಾರದ ನಿಂಬೆಕಾಯಿ.
ಹಾಂ. ನಿಂಬೆಕಾಯಿ ಇದೇನೆ. ಗೋಳಾಕಾರದ ನಿಂಬೆಕಾಯಿ ಅಂದ್ರೆ ಲೆಮನ್ ಇದೇನೆ.
ಲೆಮನೆ. ಲೆಮನೆ.
Good job, good job.
Good.
Next ಯಾವ ಕ್ಯಾಟಗರಿ ತಗೋತೀರಾ?
ಯಾವ್ದು ಬೇಕು?
Oval.
ಹಾಂ, ಓವಲ್ ಶೇಪ್ಸಾ?
One.
ಯಾ.
Ayo.
Breakfast ಆಯಿತು. ಆದಮೇಲೆ ಸ್ವಲ್ಪ ಅಡುಗೆ ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಅದಿತಿ ಜೊತೆ ಆಟ ಆಡ್ತಿದ್ದೆ. ಅಂತಂದರೆ brain development, right brain education ಆ್ಯಕ್ಟಿವಿಟೀಸ್ನ ಇದೇ ಸಮಯದಲ್ಲಿ ಡೈಲಿ ಇದ್ದೇ ಇರುತ್ತೆ. 11, 11:30 ಹಾಗೆ ಆಟ ಆಡ್ತಾ ಇರ್ತೀವಿ. ಆ್ಯಂಡ್ ಈಗ ಅದಿತಿ ನ್ಯಾಪ್ 12, 12:30ಗೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ 12 ಓ ಕ್ಲಾಕ್ ಹಾಗೆ ಏನಾರ ಸ್ವಲ್ಪ ಊಟ ಕೊಟ್ಬಿಟ್ಟು ಅದಿತಿಗೆ ಮಲಗಿಸ್ತೀನಿ. ಇವತ್ತು ಕ್ಯಾಪ್ಸಿಕಮ್ ರೈಸ್ ಆಗಿರೋದ್ರಿಂದ ಸ್ವಲ್ಪ ಕ್ಯಾಪ್ಸಿಕಮ್ ರೈಸೇ ತಿಂದ್ಬಿಟ್ಟು ಅದಿತಿ ಮಲ್ಕೊಳ್ತಾರೆ. ಇಲ್ಲಾಂದರೆ ಯಾವ್ದಾರ ಹಣ್ಣು ಕೊಡ್ತೀನಿ ಸ್ನ್ಯಾಕ್ಗೆ. ಎದ್ಮೇಲೆ ಅದಿತಿ ಎದೊಳೋದು 3:30, 4 ಗಂಟೆ ಆಗಿಬಿಡುತ್ತೆ. ಎದ್ಮೇಲೆ ಅದಿತಿ ಊಟ ಮಾಡ್ತಾರೆ. ನನಗೆ ರೀಸೆಂಟಾಗಿ ಒಂದು ಕಾಮೆಂಟ್ ರಿಸೀವ್ ಆಗಿತ್ತು. ಡಿಲೇಸ್ ವಾಕಿಂಗ್ ಅಂತಂದರೆ ಡಿಲೇ ಇನ್ ವಾಕಿಂಗ್ ಅಂತ ಏನು ಹೇಳ್ತೀವಿ, ಮಗು ಯಾಕೆ ಕೆಲವು ಮಕ್ಕಳುಗಳು ಲೇಟಾಗಿ ನಡೀತಾರೆ, ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡಿ ಅಂತ ಒಬ್ಬರು ಕಾಮೆಂಟ್ ಸೆಕ್ಷನಲ್ಲಿ ಕೇಳಿದರು. ಡಿಲೇ ಇನ್ ವಾಕಿಂಗ್ ಯಾವಾಗ ಅದನ್ನು ಕನ್ಸಿಡರ್ ಮಾಡ್ತೀವಿ, ಯಾವಾಗ ಮಗು ಲೇಟಾಗಿ ನಡೀತಿದೆ ಅಂತ ಪೀಡಿಯಾಟ್ರಿಷನ್ ಸಹ ಅಕ್ಸೆಪ್ಟ್ ಮಾಡ್ತಾರೆ ಅದನ್ನು, ಅಥವಾ ಅದನ್ನು ಒಂದು ಪಾಯಿಂಟ್ ಆಫ್ ಕನ್ಸಿಡರೇಷನ್ಗೆ ತಗೊಳ್ತಾರೆ ಅಂತಂದರೆ, ವಾಕಿಂಗ್ ಅನ್ನೋದು ಶುರುವಾಗೋದು ಮಕ್ಕಳು ವಾಕಿಂಗ್ನ ಶುರು ಮಾಡಬೇಕಾಗಿರುವಂತಹ ಐಡಿಯಲ್ ಏಜ್ ಏನು ಅಂತಂದರೆ ಬಿಫೋರ್ 18 ಮಂತ್ಸ್ ಶುರು ಮಾಡಬೇಕಾಗತ್ತೆ ಮಕ್ಕಳು ವಾಕಿಂಗ್ನ. ಆದರೆ ಕೆಲವು ಮಕ್ಕಳುಗಳು 12 ತಿಂಗಳಿಂದ 15 ತಿಂಗಳು ಒಳಗಡೆ ಮಕ್ಕಳುಗಳು ವಾಕಿಂಗ್ನ ಶುರು ಮಾಡ್ತಾರೆ. This is completely normal. 18 ತಿಂಗಳು ಒಳಗಡೆ ಮಕ್ಕಳು ವಾಕಿಂಗ್ನ ಶುರು ಮಾಡಲೇಬೇಕು. ಇಲ್ಲ ಅಂತಂದರೆ ಸಾಕಷ್ಟು ಪ್ರೊಸೀಜರ್ ಇದೆ. ಪೀಡಿಯಾಟ್ರಿಕ್ ಡಾಕ್ಟರ್ಸ್ ಹತ್ರ ಕರ್ಕೊಂಡು ಹೋಗಿ ಮಗುನ ಕೆಲವು ಟೆಸ್ಟ್ಗಳನ್ನೆಲ್ಲ ಮಾಡಿಸ್ಬೇಕಾಗುತ್ತೆ. ಅದನ್ನೆಲ್ಲ ನಾನು ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ. ಯಾಕೆ ಮಕ್ಕಳು Late ಆಗುತ್ತೆ ಅಂತಂದರೆ ಹೆರಿಡೇಟ್ರಿ ಇರ್ಬೋದು ಅಥವಾ ಮಕ್ಕಳ ಪರ್ಸ್ನಾಲಿಟಿ ಇರ್ಬೋದು, ಮಕ್ಕಳ ವೆಯ್ಟ್ ಸಹ ಕಾರಣ ಆಗುತ್ತೆ. ಕೆಲವು ಮಕ್ಕಳುಗಳು ತುಂಬ ಭಯ ಪಡ್ತಾರೆ ನಡೆಯೋದಕ್ಕೆ, ಇಂಡಿಪೆಂಡೆಂಟಾಗಿ ನಡೆಯೋದಕ್ಕೆ ಭಯ ಪಡ್ತಾರೆ. ಏನಾದರೂ ಫರ್ನಿಚರ್ ಆ ರೀತಿ ಇಟ್ಕೊಂಡು ನಡೀತಿರ್ತಾರೆ, ಆದರೆ ಇಂಡಿಪೆಂಡೆಂಟಾಗಿ ಇಟ್ಕೊಂಡು ನಡೆಯೋದಕ್ಕೆ ಭಯ ಪಡ್ತಿರ್ತಾರೆ ಮಕ್ಕಳು. That is also completely normal. ಆದರೆ 18 ತಿಂಗಳವರೆಗೂ ಟೈಮ್ ಇರುತ್ತೆ ನಮಗೆ. ಅಂತಂದರೆ 1.5 ವರ್ಷದ ಒಳಗಡೆ ಮಕ್ಕಳು ನಡೀಲೇಬೇಕು. 1.5 ವರ್ಷ ಆದ್ರೂ ಮಕ್ಕಳು ನಡೆದಿಲ್ಲ ಅಂತಂದರೆ ನಾವು ಅವಾಗ ಪೀಡಿಯಾಟ್ರಿಷಿಯನ್ ಹತ್ರ ಮಕ್ಕಳನ್ನ ಕರ್ಕೊಂಡು ಹೋಗಬೇಕಾಗತ್ತೆ. ಈ ಸಮಯದಲ್ಲಿ 12 ತಿಂಗಳಿಂದ ಮಕ್ಕಳುಗಳು ಶುರು ಮಾಡ್ತಾರೆ. ಅದಿತಿ ವಿಚಾರ ತಗೊಂಡ್ರೆ ಅದಿತಿ ನಡೆಯೋದಕ್ಕೆ ಶುರು ಮಾಡಿದ್ದು 11 ತಿಂಗಳಿಂದಾನೇ ಅವರು ಸ್ಟಾರ್ಟ್ ಮಾಡಿದ್ರು ನಡೆಯೋದಕ್ಕೆ. ಫಸ್ಟ್ ಇಯರ್ ಬರ್ತ್ಡೇ ಅಷ್ಟರಲ್ಲಿ ಕಂಪ್ಲೀಟಾಗಿ ತುಂಬ ಚೆನ್ನಾಗೇ ನಡೀತಾ ಇದ್ರು. ಅರೌಂಡ್ ಒಂದು ಅಲ್ಲಿಂದ ಇಲ್ಲಿ ಒಂದು 10 ಮೀಟರ್ಸ್ ಅಷ್ಟು ಏನು ಆರಾಮಾಗಿ ಇಂಡಿಪೆಂಡೆಂಟಾಗಿ ಒಂದು ವರ್ಷದಷ್ಟರಲ್ಲಿ ಅದಿತಿ ನಡೆದ್ರು. ಈ ರೀತಿ ಒಂದೊಂದು ಮಕ್ಳುಗಳು ಒಂದೊಂದು ಡಿಫ್ರೆಂಟ್ ಆಗಿರ್ತಾರೆ.
That is completely normal. And 18 months ಒಳಗಡೆ ಮಕ್ಕಳು ನಡಿಲೇಬೇಕಾಗತ್ತೆ. ಯಾವಾಗ ಮಗು ನಡೀತಿಲ್ಲ, ಈಗ ಮಗು ಯಾಕೋ ಡಿಲೇ ಮಾಡ್ತಿದೆ ಅಂತಂದಾಗ ನೀವು ಅಬ್ಸರ್ವ್ ಮಾಡಬೇಕಾಗಿರುವಂಥ ವಿಚಾರ ಏನು ಅಂತಂದರೆ, ಮಗುವಿನ ಕಾಲಲ್ಲಿ ಏನಾದರೂ ವೀಕ್ನೆಸ್ ಇದೆಯಾ, ನಿಂತ್ಕೊಳ್ಳೋದಕ್ಕೆ ಏನಾದರೂ ಲಿಂಬ್ ಅಂತ ಏನು ಹೇಳ್ತೀವಿ, ಆ ಕಾಲ್ಗಳಲ್ಲಿ ವೀಕ್ನೆಸ್ ಇದೆಯಾ, ಅಥವಾ ನಿಂತ್ಕೊಳ್ಳೋದಕ್ಕೆ ಏನಾದ್ರು ಕಷ್ಟಪಡ್ತಿದ್ಯಾ, ಭಾರ ಬಿಟ್ಟು ನಿಲ್ಸಿದ್ರೆ ಕಷ್ಟಪಡ್ತಿದ್ದಾರಾ, ಮಗುಗೇನೋ ಒಂಥರ ವೀಕ್ನೆಸ್ ಅಂತ ಅನಿಸಿದೆ, ಮಗು ನಿಂತ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅನ್ನೋದನ್ನ ನೀವು ಐಡೆಂಟಿಫೈ ಮಾಡ್ಕೊಳ್ಬೇಕಾಗತ್ತೆ. ಆ ರೀತಿ ಏನಾರು ಇದ್ದರೆ ದಯವಿಟ್ಟು ಇಮಿಡಿಯೇಟಾಗಿ ನೀವು ಡಾಕ್ಟರ್ಸ್ ಹತ್ರ ಮಗುನ ಕರ್ಕೊಂಡು ಹೋಗೋದು ತುಂಬ ಒಳ್ಳೆಯದು. 18 ತಿಂಗಳಾದ್ರೂ ಮಗು ನಡೆದಿಲ್ಲ ಅಂತಂದರೆ ಡಾಕ್ಟರ್ಸು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿ ಅವರ ಒಂದು ಪ್ರೊಸೀಜರ್ನ ಶುರು ಮಾಡಿರ್ತಾರೆ. ಮಗು ಯಾಕೆ ನಡೆದಿಲ್ಲ, ಏನು ಕಾರಣ ಇರ್ಬೋದು ಅಂತೆಲ್ಲ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತಾರೆ. 18 ತಿಂಗಳೊಳಗಡೆ ಮಕ್ಕಳು ನಡೆದೇ ನಡೀತಾರೆ. ನಡೆದಿಲ್ಲ ಅಂತಂದರೆ ನೀವು ಪೀಡಿಯಾಟ್ರಿಷನ್ನ ಕನ್ಸಲ್ಟ್ ಮಾಡ್ಬೋದು. ಆಹಾರದ ವಿಚಾರದಲ್ಲಿ ಮಕ್ಕಳಿಗೆ ಕೆಲವೊಂದು ಮಕ್ಳುಗಳಿಗೆ ವಿಟಮಿನ್ D3 ಕಡಿಮೆ ಆದಾಗ ನಡೆಯೋದು ಸಹ ಲೇಟ್ ಆಗುತ್ತೆ. ಸೊ ವಿಟಮಿನ್ D3ಗೆ ನೀವು ಮನೆಯಲ್ಲಿ ನಾನ್ ವೆಜ್ ಯೂಸ್ ಮಾಡೋಂಗಿದ್ರೆ ಲಿವರ್ ಕೊಡ್ಬೋದು, ಫಿಶ್ ಕೊಡ್ಬೋದು. ಅದರಲ್ಲಿ ಒಮೆಗಾ D3 ಜಾಸ್ತಿ ಇರುತ್ತೆ ಆ್ಯಂಡ್ ವೈಟಮಿನ್ D3 ಸಹ ಜಾಸ್ತಿ ಇರುತ್ತೆ. ಆ್ಯಂಡ್ ಮೊಟ್ಟೆನೂ ಸಹ ಕೊಡ್ಬೋದು ಮಕ್ಕಳಿಗೆ. ಇಲ್ಲ ನಾವು ಬರೀ ವೆಜಿಟೇರಿಯನ್ಸ್ ಅಂತಂದರೆ ಮಶ್ರೂಮ್ನ ಮಕ್ಕಳಿಗೆ ಕೊಡ್ಬೋದು ಆ್ಯಂಡ್ ಹಾಲು ಮಕ್ಕಳಿಗೆ ಕೊಡ್ಬೋದು. ಒಂದು ವರ್ಷ ಆದಮೇಲೆ ಹಸು ಹಾಲನ್ನ ಕೊಡ್ಬೋದು ಅಂತ WHO ಅವರು ಮುಂಚೆ ಹೇಳ್ತಿದ್ರು. ಈಗ 6 ಮಂತ್ಸಿಂದನೇ ನಾವು ಮಕ್ಕಳಿಗೆ ಹಸು ಹಾಲನ್ನ ಕೊಡೋದಕ್ಕೆ ಶುರು ಮಾಡ್ಬೋದು. ಸೊ ಇದರಿಂದನೂ ಸಹ ಮಕ್ಕಳಿಗೆ ವೈಟಮಿನ್ D3 ಸಿಗುತ್ತೆ ಆ್ಯಂಡ್ ಮಕ್ಕಳಿಗೆ ಶಕ್ತಿ ಬರುತ್ತೆ, ಎನರ್ಜಿ ಬರುತ್ತೆ ನಡೆಯೋದಕ್ಕೆ. ಸೊ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. 18 ತಿಂಗಳವರೆಗೂ ಟೈಮ್ ಇರುತ್ತೆ. ಅಯ್ಯೋ, ಈಗ ಕಂಪ್ಯಾರಿಸನ್ ಜಾಸ್ತಿ ಮಾಡಿ, ಏನಪ್ಪ ಏನಿದು ನೆಕ್ ಕಂಪ್ಯಾರಿಸನ್ ಜಾಸ್ತಿ ಮಾಡ್ತಾರೆ.
ಇದು
ಅಯ್ಯೋ ಸೇಮ್ ನನ್ನ ಮಗು ಹುಟ್ಟಿದಾಗ್ಲೇ ಆ ಮಗು ಹುಟ್ಟಿದ್ದು, ಆ ಮಗು ಆಲ್ರೆಡಿ ನಡೀತಿದೆ, ನನ್ನ ಮಗು ನಡೀತಾನೆ ಇಲ್ಲ, ಏನಪ್ಪ ಏನು ಅನ್ಕೊಳ್ತಾರೆ ಅವರು, ಆ ರೀತಿ ಈ ರೀತಿ ಅಂತ ತುಂಬ ಕಂಪ್ಯಾರಿಸನ್ ಮಾಡ್ಕೊಳ್ತಾರೆ.
ಇದು
ಕೈ ಕಂದ ಕಂಪ್ಯಾರಿಸನ್ ಮಾಡ್ಕೊಳ್ತಾರೆ. ಆ ರೀತಿ ಕಂಪ್ಯಾರಿಸನ್ ಮಾಡ್ಕೋಬೇಡಿ. ಪ್ರತಿ ಒಂದು ಮಗುನೂ ಡಿಫ್ರೆಂಟ್ ಆಗಿರುತ್ತೆ. ಟ್ವಿನ್ಸ್ ಮಕ್ಕಳೇ ಹುಟ್ಟಿದಾಗ ಆ ಇಬ್ಬರು ಮಕ್ಕಳಲ್ಲೇ ಡಿಫ್ರೆನ್ಸ್ ಇರುತ್ತೆ. ಒಂದು ಮಗು ಬೇಗ ಮೈಲ್ ಸ್ಟೋನ್ ರೀಚ್ ಮಾಡುತ್ತೆ, ಕೆಲವು ಮಕ್ಕಳುಗಳು ಲೇಟಾಗಿ ಮೈಲ್ ಸ್ಟೋನ್ನ ರೀಚ್ ಮಾಡ್ತಾರೆ. ನೇಲ್. ಸೊ ದಯವಿಟ್ಟು ಭಯ ಪಡಬೇಡಿ. 18 ತಿಂಗಳವರೆಗೂ ಟೈಮ್ ಇರುತ್ತೆ. 18 ತಿಂಗಳಿಗೂ ಮಕ್ಕಳು ನಡೆದ್ರೆ that is also complete normal. ಅಯ್ಯೋ ನನ್ನ ಮಗುಗೇನೋ ಪ್ರಾಬ್ಲಮ್ ಇತ್ತು ಅದಕ್ಕೋಸ್ಕರನೇ
ಇದು
ನಾಲಿಗೆ, ಅದಕ್ಕೋಸ್ಕರನೇ ನನ್ನ ಮಗು ಲೇಟಾಗಿ ನಡೆದಿದೆ ಅಂತ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. 18 ತಿಂಗಳವರೆಗೂ ಟೈಮ್ ಇರುತ್ತೆ. ಮಕ್ಕಳಿಗೆ ಅವ್ರಿಗೆ ಬೇಕಾಗಿರುವಂತಹ ಟೈಮ್ನ ಕೊಡಿ. ಸೊ ಅವ್ರಿಗೆ ಚೆನ್ನಾಗಿ ಡೆವಲಪ್ ಆಗ್ತಾರೆ ಆ್ಯಂಡ್ ನಡೀತಾರೆ. ಸೊ ಇದೇ ಡಿಲೇಡ್ ವಾಕಿಂಗ್ ಬಗ್ಗೆ. ಯಾಕೆ ಡಿಲೇ ಆಗುತ್ತೆ ಅಂತಂದರೆ ಹೆರಿಡೇಟ್ರಿ ವೈಟಮಿನ್ D3 ಕಡಿಮೆ ಇದ್ದರೆ ಆ್ಯಂಡ್ ಅವರ ಪರ್ಸ್ನಾಲಿಟಿ ಆ್ಯಂಡ್ ಕೆಲವು ಮಕ್ಕಳುಗಳು ಭಯ ಪಡ್ತಾರೆ ಅಥವಾ ಏನಾದರೂ ವೀಕ್ನೆಸ್ ಏನಾದರೂ ಇದ್ರೂ ಈ ರೀತಿ ಆಗುತ್ತೆ. This is completely normal. 18 ತಿಂಗಳವರೆಗೂ time ಇರುತ್ತೆ, ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಎದೆ ಚಿನ್ನಿ, ಚೆಸ್ಟ್. ಓಕೆ, ಸೊ ಈಗ ನಂದು ವಿಡಿಯೋ ಆಯಿತು. ಎಂತಕ್ಕಂದ ಇದೇನು ನಿಮಗೇನಿಲ್ಲ, ಎಲ್ಲಿದೆ, ಏಂತ್ರಲ್ಲಿ ನಡೀತಾರೆ ಅದಿತಿ?
ಏನಿದು?
ಕಾಲ್.
ಕಾಲು. ಏನು ಇನ್ಫಾರ್ಮೇಷನ್ ಇದೆ ಅಂತಂದರೆ, ವರ್ಕಿಂಗ್ ಅಂದರೆ ನಾನೀಗ ವರ್ಕ್ ಮಾಡ್ತಾ ಇದ್ದೀನಿ, ಮನೇಲೇ ವರ್ಕ್ ಮಾಡ್ತಿದ್ದೀನಿ, ಥೆರಪೀಸ್ನ ತೊಗೊಳ್ತೀನಿ, ಕನ್ಸಲ್ಟೇಷನ್ಸ್ನ ತೊಗೊಳ್ತೀನಿ ಆ್ಯಂಡ್ ಸ್ಟೇ ಅಟ್ ಮಾಮ್ ಅಂದರೆ ಮಗುನ ಮನೆಯಲ್ಲೇ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು, ಸೊ ಎರಡೂ ಹೇಗೆ ಬ್ಯಾಲೆನ್ಸ್ ಮಾಡ್ತಿದ್ದೀನಿ.
ಇದ ಇದು.
ಆ್ಯಂಡ್ ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿ ಆ್ಯಂಡ್ ಅದಿತಿ ಇದು ಮನೆ ಕೆಲಸ, ಎರಡು YouTube channel and Aditi YouTube channel ಈಗ ಗ್ರೋತ್ ಆಗ್ತಿದೆ ಆ್ಯಂಡ್ ಇದು ಆಲ್ರೆಡಿ 15,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ ಆ್ಯಂಡ್ ಇನ್ನೂ ಗ್ರೋತ್ ಆಗ್ತಿದೆ.
ಏನದು ಇನ್ನ?
ಆ್ಯಂಡ್ ಇನ್ಸ್ಟಾಗ್ರಾಮ್ ಪೇಜ್ 100K followers ಇದ್ದಾರೆ. ಸೊ ಅದನ್ನೆಲ್ಲನೂ ಹೇಗೆ ಮೇಂಟೈನ್ ಮಾಡಿಕೊಂಡು ನನ್ನ ಹೆಲ್ತ್, ಅದಿತಿ ಹೆಲ್ತ್ ಆ್ಯಂಡ್ ಮನೆ, ನಮ್ಮ ಒಂದು ಮೆರೈಟಲ್ ಜೀವನ ಹೇಗೆ ಎಲ್ಲನೂ ನಾನು ಬ್ಯಾಲೆನ್ಸ್ ಮಾಡ್ತಿದ್ದೀನಿ, ಮನೇನ ಹೇಗೆ ಬ್ಯಾಲೆನ್ಸ್ ಮಾಡ್ತಿದ್ದೀನಿ ಅನ್ನೋದನ್ನು ನಾನು ಶೇರ್ ಮಾಡಿದ್ದೀನಿ ವಿಡಿಯೋದಲ್ಲಿ.
ಏನದು? ಏನು ನೋಡು ನಾ? ಏನು ಇದು?
ತೊಡೆ ಅನಿಸುತ್ತೆ ಕಂದ ಅದು. ತೊಡೆ ಅಲ್ಲ, ನೀ ಅದು. ಸೊ ಅದನ್ನು ಅಪ್ಲೋಡ್ ಮಾಡಿದ್ದೀನಿ, ನೀವು ಒಂದ್ಸಲ ಚೆಕ್ ಮಾಡಿ ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ ಡೈಲಿ ವ್ಲಾಗ್ಸ್ಗೆ. ನಿಮಗೆ ಯಾವ ರೀತಿ ಕಾಂಟೆಂಟ್ಗಳು ಡೈಲಿ ಬೇಕು ಎಂತ
ಇದೇನಿದು ಇನ್ನ?
ಇದು ಈ ಅದಿತಿಗೆ ಹೊಟ್ಟೆ, ನಾನು ಹೇಳ್ಬಿಟ್ಟೆ ಹೊಟ್ಟೆ. ನಿಮಗೆ ಯಾವ ರೀತಿ ಕಾಂಟೆಂಟ್ ನನ್ನ ವೀಡಿಯೋಸಲ್ಲಿ ನೋಡಬೇಕು, ಏನನ್ನು ನಾನು ಶೇರ್ ಮಾಡ್ಕೊಳ್ಬೇಕು ಅಂತ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಸಜೆಷನ್ಸ್, ಅನಿಸಿಕೆ, ಅಭಿಪ್ರಾಯ ನನಗೆ ತುಂಬ ಮುಖ್ಯ. ಆ ಒಂದು ಅನಿಸಿಕೆ ಅಭಿಪ್ರಾಯದ ಮೂಲಕ ನಾನು ವೀಡಿಯೋಸ್ನ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ.
ಇದು ನೋಸನ್ನು no.
ಏನಿದು ನೋಶ್. ಈಗ ಏನಂತಂದರೆ ಎಲ್ಲ ಗೊತ್ತಿದೆ ಅದಿತಿಗೆ, ಸುಮ್ಮನೆ ನನ್ನನ್ನು ಕೇಳೋದು. ಕ್ವೆಶ್ಚನಿಂಗ್ ಸ್ಕಿಲ್ ನಾನು ವರ್ಕ್ ಮಾಡ್ತಾಯಿದ್ದೀನಿ. What is your name? What is your name?
My name is
My name is Aditi. How old are you?
I am old.
How old are you? I am
I am
2
2
years old.
years old.
Yes. How are you?
I'm finally.
Huh?
Are you finally?
I am fine. ಈ ರೀತಿ ಕ್ವಶನಿಂಗ್ ಸ್ಕಿಲ್ನ ವರ್ಕ್ ಮಾಡ್ತಿದ್ದೀನಿ ಅದಿತಿಗೆ ಎಕ್ಸ್ಪ್ರೆಸಿವ್ ಲ್ಯಾಂಗ್ವೇಜಲ್ಲಿ. ಸೊ ಈಗ ನನ್ನನ್ನು ಕೇಳೋದು, what is this, what is this, ಎಲ್ಲ ಫ್ಲ್ಯಾಶ್ ಕಾರ್ಡ್ಸ್ನ ನನಗೆ ಬಂದು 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 ತೋರಿಸೋದು. ಅಡುಗೆ ಮನೇಲಿದ್ದಾಗ್ಲೂ ಬಂದು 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 ತೋರಿಸೋದು, ಡ್ಯಾಡ ಇದ್ದಾಗ್ಲೂ ಅವ್ರಿಗೂ ಅಷ್ಟೇ. ಅದಿತಿ ಎಷ್ಟೆಲ್ಲ ಕೇಳ್ತೀವೋ ಎಷ್ಟೆಲ್ಲ ಕೇಳ್ತೀವೋ ಅಂತ ಅವರು ಕೇಳ್ತಾ ಇರ್ತಾರೆ.
Na,
Yes, I end the video. ನೀವಿನ್ನೂ ನನ್ನ ಚಾನೆಲ್ ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಈ ಒಂದು ಇನ್ಫಾರ್ಮೇಷನ್ ಯಾರಿಗೆ ಬೇಕು, ಯಾವ ಒಂದು ಪೇರೆಂಟ್ಗೆ ಬೇಕು, ಡಿಲೇ ವಾಕಿಂಗ್ ಆಗ್ತಿದೆ ಮಕ್ಕಳಿಗೆ ಅನ್ನೋರಿಗೆ ದಯವಿಟ್ಟು ಶೇರ್ ಮಾಡಿ. ಭಯ ಪಟ್ಟಿರ್ತಾರೆ, ತುಂಬ ಭಯ ಪಟ್ಟಿರ್ತಾರೆ ಮಕ್ಕಳ ಮೈಲ್ಸ್ಟೋನಲ್ಲಿ. ಅದು ಮಗು ನಡೀತಿಲ್ಲ ಅಂತಂದರೆ I understand, ತುಂಬ ಭಯ ಪಟ್ಬಿಟ್ಟಿರ್ತಾರೆ. ಸೊ ಭಯ ಪಡುವಂಥ ಅವಶ್ಯಕತೆ ಇಲ್ಲ, 18 ತಿಂಗಳವರೆಗೂ ಟೈಮ್ ಇದೆ. ಸೊ ನೀವು ಯಾವಾಗ ಎಚ್ಚೆತ್ಕೊಳ್ತೀರೋ ಆವಾಗಲೇ ನೀವು ಒಂದ್ಸಲ ಪೀಡಿಯಾಟ್ರಿಷನ್ನ ಕನ್ಸಲ್ಟ್ ಮಾಡ್ಕೊಂಡ್ಬರ್ಬೋದು, ಇದಕ್ಕಂದ ಐ ಮಾಡ್ಕೊಂಡು ಬರ್ಬೋದು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೀವಿನ್ನೂ ಚಾನೆಲ್ನ ಅಗೇನ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you, tata, bye, take care all of you, love you all. Aditi.
love you. ನೀವು ನನ್ನ ಚಾನಲ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲ್ ಮಾಡ್ಕೊಳ್ಳಿ.
ಪ್ಲೀಸ್, ಅವ್ರು ಹೇಳಿದ್ದು ಪ್ಲೀಸ್ ಚಾನೆಲ್ ಮಾಡ್ಕೊಳ್ಳಿ ಅಂತ. ಅದು ಆ್ಯಕ್ಚುಲಿ ಕೇಳಿಸಿದ್ದು ಪ್ಲೀಸ್ ಸ್ನಾನ ಮಾಡ್ಕೊಳ್ಳಿ ಅಂತ. ಗೊಂಬೆ ಮರಿ.
ಪ್ಲೀಸ್
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಸ್, ಕೇಳಿಸ್ತಲ್ಲ? ಅದಿತಿ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಇನ್ನೂ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಈಗ ನಮ್ಮ ರೆಸ್ಟಿಂಗ್ ಟೈಮ್. ಸ್ವಲ್ಪ ಹೊತ್ತು ಅದಿತಿಗೆ ಸ್ನ್ಯಾಕ್ ಕೊಟ್ಟಾದ್ಮೇಲೆ ಅದಿತಿ ಜೊತೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅದಾದಮೇಲೆ ವೀಡಿಯೋ ಎಡಿಟಿಂಗ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ದಿನ ಒಂಥರ ಚೆನ್ನಾಗಿ ಹೋಗ್ತಿದೆ ಮನೇಲಿದ್ದಾಗ. ಹೊರಗಡೆ ಹೋದಾಗ ಒಂಥರ ಡಿಫ್ರೆಂಟು, ಮನೇಲಿದ್ದಾಗ ಒಂಥರ different. Yes, I update. See you, tata, bye. Thanks for watching. Bye.
ನೀವೇನು ನನ್ನ ಚಾನಲ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಚಾನಲ್ ಮಾಡ್ಕೊಳ್ಳಿ.
Yes, bye.
Bye.